ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಇವಾಗ ನಾವು ಹೋಗ್ತಾ ಇರುವಂಥ ಜಾಗ ಬಂದು ಶ್ರೀ ಚಾಮುಂಡಿ ಸ್ಟ್ಯಾಚು ಹತ್ರ ಹೋಗ್ತಿದ್ವಿ. ಹೇಗೆ ಹೇಗೆ ಹೋಗ್ತಿದ್ವಿ, ಎಲ್ಲಿಂದ ಹೋಗ್ತಿದ್ವಿ ಅಂತ ಅನ್ನೋದು ಫುಲ್ಲು ಡೀಟೇಲ್ಸ್ ನಿಮಗೆ ತೋರಿಸ್ತೀನಿ. ಇನ್ನು ಯಾರ್ಯಾರು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಸ್ಟಾರ್ಟ್ ಮಾಡೋಣ.
ಓಹೋ, ಆಗ ನಂಗೊಂದ್ ಹೆಸರು ಕೊಂಡೋಣ.
ಇದಕ್ಕೆ ಹೆಸರಂತೆ ಹೆಸರು.
ಮತ್ತೆ ನನಗೊಂದ್ ಹೆಸರು ಬೇಡವಾ? ಏಯ್, ನೀನ್ ನೋಡೋದಕ್ ನಂತರನೇ ಇದ್ಯಾ, ಆಮೇಲೆ ನನ್ನ ನಿಂತರ ಮುಟ್ಟಾಳ ಅನ್ಕೊಂಡ್ಬಿಟ್ಟಾರು.
ಇವನಿಗೆ ನಾವು US47 ಅಂತ ಕರೆಯೋಣ.
US47. ಆದ್ರೆ ನಂಗೇನೋ ಆ ಹೆಸರು ಅಷ್ಟು ಇಷ್ಟ ಆಗ್ಲಿಲ್ಲ.
ನಂಗೂ ಇಷ್ಟ ಆಗಿಲ್ಲ, ಒಳ್ಳೆ ಕಾರ್ ನಂಬರ್ ತರ ಇದೆ.
ನನಗಿಷ್ಟ ಆಯ್ತು, ಫಿಕ್ಸ್ ಮಾಡ್ಕೊಳ್ಳಿ.
ಇವಾಗ ನಾವಿರೋದು ಕ್ಯಾಸಂದ್ರದಲ್ಲಿ. ಕ್ಯಾಸಂದ್ರದಿಂದ ನಾವು ಹೋಗ್ತಾ ಇರೋದು ಕುಣಿಗಲ್ಗೆ. ಕುಣಿಗಲ್ಲಿಂದ ನಾವು ಮಧುರೆಗೆ ಹೋಗ್ತೀವಿ. ಮಧುರೆಯಿಂದ ಒಂದು 2 ಕಿಲೋಮೀಟ್ರ್ ಒಳಗೆ ಹೋದರೆ ಶ್ರೀ ಚಾಮುಂಡಿ ಸ್ಟ್ಯಾಚು ಇದೆ. ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಕ್ಯಾಸಂದ್ರದಿಂದ ಅಂದರೆ, ಕ್ಯಾಸಂದ್ರದಿಂದ ಕುಣಿಗಲ್ಲು 30, ಕುಣಿಗಲ್ಲಿಂದ ಮಧುರೆಗೆ 30, ಅಲ್ಲಿಂದ ಒಂದು 2 ಕಿಲೋಮೀಟ್ರು ಅಲ್ಲಿ ಸ್ಟ್ಯಾಚು. ಈಗ ನಾವು ಹೋಗ್ತಿರೋ ಜಾಗ ಬಂದು ಕುಣಿಗಲ್ಲು. ಇಲ್ಲಿಂದ ಸುಮಾರು ಒಂದು 35 ಕಿಲೋಮೀಟರು ಇರುವಂಥ ಜಾಗ. ನಾವು ಹೋಗುವಂಥ ಜಾಗಕ್ಕೆ ತಲುಪಿದ ಮೇಲೆ ನಿಮಗೆ ಯಾವ ಥರ ಇದೆ, ಹೇಗಿದೆ ಅಂತಂದು ಫುಲ್ ಡೀಟೇಲಾಗಿ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಅಲ್ಲಿ ತೋರಿಸಿದ ಮೇಲೆ ನೀವೇ ಕಮೆಂಟ್ ಮಾಡ್ಬೋದು, ಯಾವ ಥರ ಇದೆ, ಯಾವ ಥರ ಇಲ್ಲ ಅಂತಂದು ಕಮೆಂಟ್ ಮಾಡಿ. ಈಗ ನಾವು ಆಲ್ಮೋಸ್ಟ್ ಜಾಗ ತಲುಪಿದ್ದೀವಿ. ಇನ್ನು ಸ್ವಲ್ಪ 1 ಕಿಲೋಮೀಟ್ರ್ ಹೋದರೆ ಇಲ್ಲಿ ಪಾರ್ಕಿಂಗ್ ಏರಿಯಾ ಇದೆ. ಪಾರ್ಕಿಂಗ್ ಏರಿಯಾ ಮುಗಿಸ್ಕೊಂಡು ಒಳಗೋಗಿ ನಿಮ್ಗೆ ಯಾವ ಥರ ಇದೆ ಅಂತ ಎಲ್ಲ ವಿಡಿಯೋ ಮಾಡಿ ತೋರಿಸ್ತೀನಿ. ಈಗ ಗಾಡಿ ಪಾರ್ಕಿಂಗಲ್ಲಿ ನಿಂದಿಸಿ ತಾಯಿನ ನೋಡೋಕೆ ಬಂದಿದ್ದೀವಿ. ನೋಡಿ ಎಷ್ಟು ಜನ ಅವ್ರೆ ಅಂದರೆ, ಇಲ್ಲಿ ಲೈನಿಗೆ ನಿಂತಿದ್ದೀವಿ ಅಂದರೆ ಲೈನಲ್ಲಿ ಅಷ್ಟೊಂದು ಜನ ಅವರೆ. ಮಿನಿಮಮ್ ಆ ತಾಯಿನ ಮೀಟ್ ಆಗ್ಬೇಕಂದ್ರೆ ಅಲ್ಲಿ ದೇವ್ರ ಹತ್ರ ಹೋಗಿ 1 ಅವರ್ ಇಲ್ಕ 2 ಅವರ್ ಬೇಕೇ ಬೇಕು. ಎಷ್ಟು ಜನ ನಿಂತಿದ್ದಾರೆ ಅಂದರೆ ಲೈನಿಗೆ ತುಂಬ ಜನ ಅವರೆ. ಅವ್ರವ್ರ ಹರಕೆ ಏನೇನೈತೆ ಎಲ್ಲ ನೋಡಿ. ಆಲ್ಮೋಸ್ಟ್ ನಾನು 2 ಅವರ್ 3 ಅವರ್ ಆದಮೇಲೆ ತಾಯಿನ ನೋಡೋಕೆ ಬಂದಿದ್ದೀನಿ. ಆಲ್ಮೋಸ್ಟ್ ತಾಯಿ ಹತ್ರ ರೀಚ್ ಆಗಿದ್ದೀನಿ. ನೋಡಿ, ನೀವು ಹೇಗಿದೆ ಅಂತಂದು ಕಮೆಂಟ್ ಮಾಡಿ. ಒಂದು ನಮ್ಮ ಒಳ್ಳೆಯ ದರ್ಶನ ಆಯಿತು.
ಸುಮಾರು ನಾನು 2 ಅವರ್ಗೆ 3 ಅವರ್ ಆಗಿದೆ. ನಾವು ಬಿಟ್ಟದ್ದು ಕ್ಯಾಸಂದ್ರದಲ್ಲಿ ಬೆಳಗ್ಗೆ 8 ಗಂಟೆಗೆ ಬಿಟ್ಟಿದ್ದೀವಿ. ಬಂದು ತಲುಪಿದ್ದು ಈ ತಾಯಿ ಹತ್ರ ತಲುಪಿದ್ದು ಸುಮಾರು 1 ಗಂಟೆ ಆಗಿದೆ. 8 ಗಂಟೆಯಿಂದ 1 ಗಂಟೆವರೆಗೂ ಆಗಿದೆ. ಅಲ್ಲಿ ತಾಯಿ ದರ್ಶನ ಮುಗಿಸ್ಕೊಂಡು ಇಲ್ಲಿ ಹೊರಗಡೆ ಬರುವ ಎಕ್ಸಿಟ್ ದಾರಿ ಹತ್ರ ಜನನೂ ಕೂಡ ಇವತ್ತು ಭಾನುವಾರ ಆಗಿರೋ ಕಾರಣಕ್ಕೆ ತುಂಬ ಜನ ಅವರೇ. ನೀವೇ ನೋಡಿ. ನೋಡಿದ್ರಲ್ಲ, ನಾವಿವಾಗ ಮತ್ತೆ ಪಾರ್ಕಿಂಗ್ ಏರಿಯಾದಿಂದ ಹೋಗುವ ಸಮಯ. ಹೇಗಿತ್ತಂದು ಕಮೆಂಟ್ ಮಾಡಿ. ಮತ್ತು ನಾವು ಇಲ್ಲಿಂದ ಸೇಮ್ ಮಧುರೆಯಿಂದ ಕುಣಿಗಲ್ಲು, ಕುಣಿಗಲ್ಲಿಂದ ಕ್ಯಾಸಂದ್ರಗೆ ಹೋಗ್ತೀವಿ. ಹಂಗೆ ನಿಮಗೇನು ಕಮೆಂಟ್ ಮಾಡಿ ಹೇಗಿತ್ತಂತಂದು. ಇಲ್ಲಿಗೆ ನಾವು ಹಾಗೆ ಮೂವ್ ಆಗೋದು ಒಂದು ಸ್ವಲ್ಪ ವಿಡಿಯೋ ಹಾಕ್ತೀವಿ, ನೋಡ್ಕೊಂಡು ಹೋಗಿ. ಚೆನ್ನಾಗಿತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಾನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಯಾವ ಥರ ವಿಡಿಯೋದಲ್ಲಿ ಬರ್ತೀನಿ ಅಂತ ಗೊತ್ತಿಲ್ಲ, ಬರ್ತೀನಿ, ಸಿಗೋಣ. Okay, bye.